ಗಾಂಧಿನಗರದಲ್ಲಿ ಸಾಕಷ್ಟು ಜನ ಸಿನಿಮಾಗಳನ್ನ ಮಾಡಬೇಕು ಅನ್ನೋ ಆಸೆನ ಇಟ್ಕೊಂಡಿದ್ದಾರೆ. ಸಾಕಷ್ಟು ಸಿನಿಮಾಗಳು ಕೂಡ ಗಾಂಧಿನಗರದಲ್ಲಿ ಬರ್ತಾ ಇದೆ. ಅದರ ಜೊತೆನಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾಗಳನ್ನ ಮಾಡೋದಕ್ಕೆ ರೆಡಿ ಇದ್ರು ಕೂಡ ಅವರಿಗೆ ನಿರ್ಮಾಪಕರ ಅವಶ್ಯಕತೆ ಇರುತ್ತೆ. ಹೀಗೆ ಗಾಂಧಿನಗರದಲ್ಲಿ ಈಗ ಆಲ್ರೆಡಿ EdagaiyeApaghatakkeKarana ಅನ್ನೋ ಸಿನಿಮಾ ಸಖತ್ ಸದ್ದು ಮಾಡ್ತಾ ಇದೆ. ಆದ್ರೆ ಆ ಸಿನಿಮಾವನ್ನ ಬೆಂಬಲಿಸಿ ಅದು ತೆರೆ ಮೇಲೆ ಬರೋದಕ್ಕೆ ಕಾರಣಕರ್ತರಾಗಿರೋದು ನಿರ್ಮಾಪಕರಾದಂತಹ ರಾಜೇಶ್ ಕೀಳಂಬಿ ಸರ್ ಅವರು. ಅದು ಯಾಕೆ ಅನ್ನೋ ವಿಚಾರನ ಇವತ್ತು ಅವರೊಟ್ಟಿಗೆ ಮಾತಾಡ್ತಾ ಅವರೊಂದಿಗೆ ಹಂಚ್ಕೊಳ್ಳೋಣ. ಸರ್ ನಮಸ್ಕಾರ, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ madam, thank you.
ಮೊದಲನೇದಾಗಿ ಸರ್ ಕಂಗ್ರ್ಯಾಚುಲೇಷನ್ಸ್, ತುಂಬಾ ಚೆನ್ನಾಗಿ ಸಕ್ಸಸ್ ಕಾಣ್ತಾ ಇದೆ ಅಪಘಾತಕ್ಕೆ ಎಡಗೈ ಕಾರಣ cinema. Congratulations.
Thank you, thank you very much.
ಅದ್ರ ಜೊತೆನಲ್ಲಿ ಸರ್, ಆ ಒಂದು ಸಿನಿಮಾ ಸ್ಟಾಪ್ ಆಗಿತ್ತು, ಅದಕ್ಕೆ ಮತ್ತೆ ನೀವು ಪ್ರೊಡ್ಯೂಸನ್ನ ಮಾಡಿ ಒಂದು ಹೊಸ ಜೀವನ ತುಂಬಿದ್ರಿ ಆ ಸಿನಿಮಾಗೆ. ಯಾಕಂದ್ರೆ ಅಂತ ಒಳ್ಳೆ ಒಂದು ಕಂಟೆಂಟ್ ಅಲ್ಲೇ ಹೋಗ್ಬಿಡ್ತಾ ಇತ್ತು. ಅದನ್ನ ನೀವು ಸಿನಿಮಾದಲ್ಲಿ ಆ ಸಿನಿಮಾದ ಮೂಲಕ ಹೊರಗಡೆ ಜನಕ್ಕೆ ಪರಿಚಯ ಮಾಡಿಸಿದ್ದೀರಾ. ಅದನ್ನ ಮತ್ತೆ ರೀಪ್ರೊಡ್ಯೂಸ್ ಮಾಡ್ಬೇಕನ್ನೋ ಒಂದು ಆಲೋಚನೆ ಯಾಕೆ ಸರ್ ಬಂದಿದ್ದು?
ಅದೇ ನನಗೆ ಆ್ಯಕ್ಚುಲಿ ನಾವು ಈ ಥರ ಕೋ ಪ್ರೊಡಕ್ಷನ್ ಅಥವಾ ಅರ್ಧಕ್ಕೆ ನಿಂತಿರೋ ಸಿನಿಮಾ ಕಂಪ್ಲೀಟ್ ಮಾಡೋದು ಈ ಥರದ್ದು ಪ್ಲ್ಯಾನ್ ಏನು ಇರಲಿಲ್ಲ ನಮಗೆ. ನನ್ನ ಫ್ರೆಂಡ್ ಪ್ರೊಡ್ಯೂಸರ್ ಮತ್ತು ಡಿಸ್ಟ್ರಿಬ್ಯೂಟರ್ ರವಿಚಂದ್ರ ಅವರು ಫೋನ್ ಮಾಡಿ, ಇಲ್ಲ ಇದೊಂದಕ್ಕೆ ಕೈ ಜೋಡಿಸಿ, ಚೆನ್ನಾಗಿದೆ ತುಂಬ ಅಂತ ಅಂದರು. ನಾನು ಒಲದ ಮನಸ್ಸಿನಿಂದನೇ ಸಿನಿಮಾ ಅದು ವಿಜುವಲ್ಸನ್ನು ನೋಡಿದೆ. ನೋಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಸಮರ್ಥ ಅವರಿಗೆ ಮಾತಾಡಿದೆ, ಅವರು ಎಲ್ಲ ಅಲ್ಲಿವರೆಗೂ ಏನೇನಾಗಿತ್ತು ಏನು ಎಲ್ಲ ಹೇಳಿದರು. ಅದಕ್ಕೆ ಇನ್ನೊಬ್ಬರು ಪ್ರೊಡ್ಯೂಸರ್ ಇದ್ದರು, ತುಂಬ ಹೆಸರಾಂತ ಪ್ರೊಡ್ಯೂಸರ್ ಅವರು, ಜಾಕ್ ಮಂಜು ಅವರು. ಅವರು ಎಕ್ಸಿಟನ್ನು ಬಯಸಿದರು. ಹಾಗಾಗಿ ನಾನು ಅವ್ರ ಸ್ಥಾನಕ್ಕೆ ಹೋದೆ, ಅದನ್ನು ಟೇಕ್ ಓವರ್ ಮಾಡಿ ರಿಲೀಸ್ ಮಾಡಿದ್ವಿ. ಬಟ್ ನನಗೆ ಸಂತೋಷ ಮತ್ತು ಹೆಮ್ಮೆ ಎರಡೂ ಇದೆ. ಏನಂದರೆ ಒಂದು ಲ್ಯಾಂಡ್ಮಾರ್ಕ್ ಆಗುವಂತಹ ಸಿನಿಮಾ ಇದು ಕನ್ನಡದ ಮಟ್ಟಿಗೆ. ಆ ಥರದ ಸಿನಿಮಾಕ್ಕೆ ಜೊತೆಯಾಗಿರೋದು ನನಗೆ ಸಂತೋಷ ಇದೆ. ಆಮೇಲೆ ಪ್ರೇಕ್ಷಕರು ಕೂಡ ಅದನ್ನು ಅಷ್ಟೇ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ರಾಜ್ಯಾದ್ಯಂತ ಪ್ರದರ್ಶನವನ್ನು ಕಾಣ್ತಾ ಇದೆ, ಎಲ್ಲ ಶೋಗಳಲ್ಲಿ ಜನ ಬರ್ತಾ ಇದ್ದಾರೆ, ಜನ ಇಷ್ಟಪಟ್ಟಿದ್ದಾರೆ, ಜನ ಅವರಾಗೆ ಅದನ್ನು ಪ್ರಚಾರ ಮಾಡ್ತಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ.
ಸರ್, ಈಗಾಗಲೇ ಮೊದಲನೇ ಸಿನಿಮಾ ಶಾಕಾಹಾರಿ ಕೂಡ ಸಾಕಷ್ಟು ಉತ್ತಮವಾದ ರೆಸ್ಪಾನ್ಸ್ ಅನ್ನ ತೆಗೆದುಕೊಳ್ತು, ಅದು ಕೂಡ ಸಖತ್ತಾಗಿ ಹಿಟ್ಟಾಗಿರುವಂತಹ ಸಿನಿಮಾ. ಅದೇ ರೀತಿ ಇದು ಕೂಡ ಒಂದು ಅದೇ ಆಸ್ಪೆಕ್ಟ್ ಅಲ್ಲಿ ಬರುವಂತಹ ಸಿನಿಮಾನೇ ಆಗಿರುತ್ತೆ. ಸೊ ಇದು ಅದನ್ನ ಬೇಸಾಗಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ರ ಸರ್, ಅಥವಾ ಹೇಗೆ? ನೀವು ಕೂಡ ಹೇಳಿದ್ರಿ ಒಂದು ಟ್ರಯಲ್ ನೋಡೋಣ ಅಂತ ಹೇಳಿ ಮಾಡಿದ್ರಿ, ಅದೇ ತರದಲ್ಲಿ ಇದು ಕೂಡ ಸಕ್ಸಸ್ ಅನ್ನ ಕಂಡಿದೆ. ಸೊ ಎರಡು ಸಿನಿಮಾಗಳು ಒಂದೇ ಆಯಾಮದಲ್ಲಿ ಬರಬೇಕು ಅನ್ನೋ ದೃಷ್ಟಿಲಿ ಮಾಡಿದ್ದ ಅಥವಾ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮ್ಯಾಚ್ ಆಯ್ತಾ ಸರ್?
ಅನ್ಎಕ್ಸ್ಪೆಕ್ಟೆಡ್ ಅಂತಲ್ಲ, ನಾ ಈ ಸರಿ ಸ್ವಲ್ಪ ಡಿಫ್ರೆಂಟ್ ಜಾನರ್ ಟ್ರೈ ಮಾಡೋಣ ಅಂತ ಒಂದು ಕತೆ ಕೂಡ ರೆಡಿ ಆಗ್ತಾ ಇದೆ. ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಇದು ಬಂತು. ಬಂದಾಗ ಮತ್ತೆ ಮಾಡಿದ್ವಿ. ಬಟ್ ಅದು ಚೆನ್ನಾಗಿದೆ, ಜನ ಚೆನ್ನಾಗಿ ಒಪ್ಕೊಳ್ತಾ ಇದ್ದಾರೆ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಸಿನಿಮಾಗಳು ಸಾಕಷ್ಟು ಹೊಸ ತರಹದ ಕತೆಗಳನ್ನು ಆಧರಿಸಿದ್ರು ಕೂಡ ಅದಕ್ಕೆ ನಿರ್ಮಾಪಕರು ಅತ್ಯಂತ ಮುಖ್ಯವಾಗ್ತಾರೆ. ಆ ರೀತಿ ಈ ಸಿನಿಮಾದಲ್ಲಿ ನಾವು ಪ್ರೊಡ್ಯೂಸ್ ಮಾಡಿ ಒಂದು ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣೋದಕ್ಕೆ ಕಾರಣಕರ್ತರಾಗಿರುವಂತಹ ರಾಜೇಶ್ ಕೀಳಂಬಿ ಸರ್ ಅವರೊಂದಿಗೆ ಇವತ್ತಿನ ಮಾತುಕತೆಯನ್ನ ಮಾತನಾಡಿದೀವಿ. ನಾನು ಚೈತ್ರ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.